ದಿಂದ ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅವ್ಯವಹಾರಗಳಾಗಿರ್ತಕ್ಕಂಥದ್ದು ಇಡೀ ಜಗತ್ತಿಗೆ ಬಯಲಾಗಿದೆ. ಇವತ್ತಿನ ದಿನ ಕಾಂಗ್ರೆಸ್ ಚುನಾವಣೆ ವೆಚ್ಚಕ್ಕೆ ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ನಮ್ಮ ಅನುಮಾನ. ಅನುಮಾನ ಅನ್ನೋಕ್ಕಿಂತ ಹೆಚ್ಚು ಕಡಿಮೆ ಹಾಗೇ ಇದೆ. ಯಾಕಂತಂದರೆ ಈ ಅಭಿವೃದ್ಧಿ ವಾಲ್ಮೀಕಿ ನಿಗಮದಿಂದ ಇದ್ದಂಥ ಹಣ ನಮಗೆ ಹೈದ್ರಾಬಾದ್ ಒಂದು ಸರ್ಕಾರೇತರ ಬ್ಯಾಂಕಿನಲ್ಲಿ ಹಣ ಇಟ್ಟಿರ್ತಕ್ಕಂಥದ್ದು ಬಯಲಿಗೆ ಬಂತು. ಕರ್ನಾಟಕ ವಾಲ್ಮೀಕಿ ನಿಗಮದಲ್ಲಿ ಒಂದೂರ ಎಂಬತ್ತೇಳು ಕೋಟಿ ಅನುದಾನ ನೀತಿ ಸಮಿತಿ ಅವಧಿಯಲ್ಲಿ ಕೂಡ ಈ ಖಾತಾ ವರ್ಗಾವಣೆ ಆಗಿರ್ತಕ್ಕಂಥದ್ದು ಬಂದಿದೆ. ಆಮೇಲೆ ಇದೆಲ್ಲಕ್ಕಿಂತ ಪದ್ಮನಾಭ ಅಂತಕ್ಕಂಥ ಅಧಿಕಾರಿಯಿಂದ ಇದು ನೇರ ಹೊಣೆ ಹೊಣೆ ಆಗಿದೆ. ಈ ಒಂದು ಅವ್ಯವಹಾರ ಹೊರಬಂದಾಗ ಜಗತ್ತಿಗೆ ಗೊತ್ತಾಗ್ತದೆ, ನಾನು ಇಲಾಖೆಯಲ್ಲಿ ನೇರ ಒಬ್ಬ ಅಧಿಕಾರಿ ಆಗಿದ್ದೀನಿ, ನನ್ನ ಮೇಲೆ ಆಪಾದನೆಯಲ್ಲಿ ಬರ್ತಂಥ ಪಾಪ ಒಬ್ಬ ಚಂದ್ರಶೇಖರ್ ಅಂತಕ್ಕಂಥ ಅಧಿಕಾರಿ ಕೂಡ ಆತ್ಮಹತ್ಯೆಗೊಳಪಟ್ಟ. ಆತ್ಮಹತ್ಯೆ ಮಾಡಿಕೊಂಡ ಆತ್ಮಹತ್ಯೆ ಮಾಡಿಕೊಂಡಾಗ ಅವರ ಡೆತ್ ನೋಟ್ ಬಂದು ಬರೆದಿಟ್ಟಿದ ಮೇಲೆ ಅದು ನಿಜ ಜಗತ್ತಿಗೆ ಗೊತ್ತಾಯಿತು. ಕನಕಗಿರಿಯಲ್ಲಿರ್ತಕ್ಕಂಥ ನೆಕ್ಕುಂಟೆ ನಾಗರಾಜವರು ನೇರವಾಗಿ ಭಾಗಿಯಾಗಿದ್ದಾರೆ. ಇವೆಲ್ಲ ಹೊರಬಂದಾಗ ನಿಜ ಜಗತ್ತಿಗೆ ಗೊತ್ತಾಯಿತು. ಇವತ್ತು ಇಲಾಖೆಗಳ ಜೊತೆಗೆ, ಅಧಿಕಾರಿಗಳ ಜೊತೆಗೆ, ಸಚಿವರ ಜೊತೆಗೆ ಇವತ್ತು ನೇರ ನೇರ ರಾಜ್ಯದ ಮುಖ್ಯಮಂತ್ರಿಗಳು ಇದಕ್ಕೆ ಹೊಣೆ ಹೊತ್ಕೊಳ್ಬೇಕಂತ ನಾನು ಸಂದರ್ಭದಲ್ಲಿ ಹೇಳ್ತೀನಿ. ಹೊಣೆಗಾರರು ಕೂಡ. ಯಾಕಂತಂದರೆ ಯಾವತ್ತು ಫೈನಾನ್ಸನ್ನು ತಮ್ಮ ಒಂದು ಅಧಿಕೃತವಾಗಿರ್ತಕ್ಕಂಥ ಖಾತೆಯನ್ನು ಹೊಂದಿರತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು ಅವರ ಒಂದು ಅನುಮತಿ ಇರಲಾರ್ದೇ ಇವತ್ತು ಅಷ್ಟು ಕೋಟಿ ಹಣವನ್ನು ಹೆಂಗೆ ಹೊರಗಡೆ ಬಂದು ವಿವಿಧ ಬ್ಯಾಂಕ್ಗಳಲ್ಲಿ ಬಂದು ಸೇರ್ಪಡೆ ಆಯಿತು. ಇವತ್ತು ಮಾಧ್ಯಮದ ಮೂಲಕ ಗೊತ್ತಾಗಿದೆ, ಸುಮಾರು ಏಳ್ನೂರಕ್ಕೂ ಹೆಚ್ಚು ಅನಧಿಕೃತವಾಗಿರ್ತಕ್ಕಂಥ ಅಕೌಂಟ್ಗಳಲ್ಲಿ ಎರಡು ಕೋಟಿ ಐದು ಕೋಟಿ ಇರ್ತಕ್ಕಂಥ ಹಣ ಅವರ ಅಕೌಂಟಿಗೆ ಜಮಾ ಆಗಿದೆ. ಇದು ಯಾವ ರೀತಿ ಬೇಲೆದ್ದು ಹೊಲಮೆ ಇದ್ದಂಗೆ. ನಾನು ಸರ್ಕಾರಕ್ಕೆ ಒಂದು ಕೇಳ್ತೀನಿ, siddramayya ಅವರೇ, ನೀವು ಇವತ್ತಿನ ದಿನ ಅಲಿಬಾಬಾ ಚಾಲೀಸ್ ಚೌರ್ ಅಂತಾರೆ, ಒಂದು ಮಾತಿದೆ, ನಲವತ್ತು ಜನ ಕಳ್ಳರು ಮತ್ತು ಅಲಿಬಾಬಾ ಅಂತ. ನಿಮ್ಮ ಸರ್ಕಾರ ಇವತ್ತು ಅದಕ್ಕೊಂದು ಸ್ಪಷ್ಟ ಉದಾಹರಣೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೋಡಿ.
siddramayya ನವ್ರನ್ನ ರಾಜೀನಾಮೆ ಕೊಡಿಸಲಿವರೆಗೆ ಇವತ್ತು ಭಾರತೀಯ ಜನತಾ ಪಕ್ಷ ರಾಜ್ಯದಾದ್ಯಂತ ನಿರಂತರವಾಗಿ ಏನಪ್ಪ ಅಂದ್ರೆ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾವು ಹೇಳ್ತೀವಿ. ಇವತ್ತು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಈಗಾಗಲೇ ನಿಮಗೆ ಸಿ ಬಿ ಐಗೆ ಏನಪ್ಪ ಕೊಟ್ಟಿರ್ತಕ್ಕಂಥದ್ದು ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಸಿ ಬಿ ಐ ತನಿಖೆಯಿಂದ ಹೊರಗೆ ಬರಲಿ. ಸಿ ಬಿ ಐ ಇದೆ, ಯೂನಿಯನ್ ಬ್ಯಾಂಕ್ ಮೇಲೆ ಇವತ್ತು ಆರ್ ಬಿ ಐ ಇದೆ, ಆರ್ ಬಿ ಐ ಮೇಲೆ ಏನಪ್ಪ ಸೆಂಟ್ರಲ್ ಗೌರ್ಮೆಂಟ್ ಇದೆ. ಇವತ್ತು ರಾಜ್ಯದಲ್ಲಿ ಏನು ಈ ಭಾರತ ದೇಶದಲ್ಲಿ ಸ್ವತಂತ್ರ ಆದ ಇತಿಹಾಸದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಪಕ್ಷಗಳು ಇವತ್ತು ಈ ರಾಜ್ಯನ ಆಳಿದವೆ. ಯಾವ ಒಂದು ಪಕ್ಷ ಕೂಡ ಇಂಥ ಒಂದು ಹಗರಣ ಮಾಡಿಲ್ಲ ಸ್ವಾಮಿ. ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಉದ್ದೇಶನ ಇಟ್ಕೊಂಡು ಇದೇ ಏನಪ್ಪ ಅಂದ್ರೆ ಇಪ್ಪತ್ತೆಂಟನೇ ತಾರೀಕಿಗೆ ನಾವು ಏನಪ್ಪ ಅಂದ್ರೆ ನಮ್ಮ ಜಿಲ್ಲಾ ಕೇಂದ್ರದಿಂದ ಇಡೀ ಏನಪ್ಪ ಅಂದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಒಳಪಡ್ತಕ್ಕಂಥ ಎಲ್ಲ ವಿಧಾನಸಭಾ ಕ್ಷೇತ್ರದ ಜನರನ್ನ ಪಕ್ಷದ ಕಾರ್ಯಕರ್ತರು ಮತ್ತು ಎಸ್ ಟಿ ಸಮುದಾಯದೊಂದಿಗೆ ಜಿಲ್ಲಾ ಕಚೇರಿನ ಮುತ್ತಿಗೆ ಹಾಕೋದ್ರ ಮೂಲಕ ಅವ್ರನ್ನ ಸ್ಪಷ್ಟನೆ ಕೇಳ್ತಾ ಇದೀವಿ.